ಮಡಿಕೇರಿ ನಗರ ಪೊಲೀಸ್ ಠಾಣೆಯಲ್ಲಿ ಕಳೆದ 1.5 ವರ್ಷಗಳ ಕಾಲ ಠಾಣಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡಿರುವ ಉಪ ಪೊಲೀಸ್ ನಿರೀಕ್ಷಕರಾದ ಲೋಕೇಶ್ ಅವರಿಗೆ ನಗರದ ಪ್ರಮುಖರಿಂದ ಭಾವಪೂರ್ಣ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ನಗರದ ಠಾಣೆಯಲ್ಲಿ ಜರುಗಿದ ಸರಳ ಕಾರ್ಯಕ್ರಮದಲ್ಲಿ ಶಾಲು ಹೊದಿಸಿ, ಫಲ ತಾಂಬೂಲ ನೀಡಿ ಸತ್ಕಾರ ಮಾಡಲಾಯಿತು. ಕಾರ್ಯಕ್ರಮ ಕುರಿತು ಮಾತನಾಡಿದ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಸಂಘಟನೆಯ ಜಿಲ್ಲಾಧ್ಯಕ್ಷ ತೆನ್ನೀರ ಮೈನಾ, ಲೋಕೇಶ್ ಅವರು 2023ರ ಅಕ್ಟೋಬರ್ನಲ್ಲಿ ಮಡಿಕೇರಿ ನಗರ ಠಾಣೆಯಲ್ಲಿ ಅಧಿಕಾರ ವಹಿಸಿಕೊಂಡು ಜನಸ್ನೇಹಿ, ಜನಾನುರಾಗಿ ಅಧಿಕಾರಿಯಾಗಿ ದಕ್ಷತೆಯಿಂದ ಸೇವೆಯನ್ನ ಸಲ್ಲಿಸಿದ್ದಾರೆಂದರು. ವೃತ್ತ ನಿರೀಕ್ಷಕ ಪಿಕೆ ರಾಜು ಮಾತನಾಡಿ, ಸಾಧಾರಣವಾಗಿ ಅಧಿಕಾರ ವಹಿಸಿಕೊಂಡ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಗುತ್ತೆ. ಆದರೆ ಅಪರೂಪಕ್ಕೆ ತಮ್ಮ ಕರ್ತವ್ಯದಿಂದ ಜನರ ಮನಸ್ಸನ್ನ ಗೆದ್ದು ವರ್ಗಾವಣೆ ಆದಾಗ ಕೆಲವು ಅಧಿಕಾರಿಗಳು ಇಂತಹ ಗೌರವವನ್ನು ಪಡೆಯುತ್ತಾರೆ ಎಂದರು. ತುಳು ಒಕ್ಕೂಟದ ನಿರ್ದೇಶಕ ಪ್ರಭು ರೈ, ಓಂಕಾರೇಶ್ವರ ದೇವಾಲಯ ಸಮಿತಿ ಮಾಜಿ ಅಧ್ಯಕ್ಷ ಪುಲಿಯಂಡ ಕೆ ಜಗದೀಶ್, ಮಡಿಕೇರಿ ದಸರಾ ಸಮಿತಿಯ ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ, ಕೊಡವ ನ್ಯಾಷನಲ್ ಕೌನ್ಸಿಲ್ ಅಧ್ಯಕ್ಷರಾದ ನಂದಿ ನೆರವಂಡ ನಾಚಪ್ಪ, ಮಡಿಕೇರಿ ತಾಲೂಕು ಬ್ರಾಹ್ಮಣರ ಸಂಘದ ಮಾಜಿ ಕಾರ್ಯದರ್ಶಿ ವಸಂತ್ ಭಟ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇವತ್ತು ನಮ್ಮ ಕೊಡಗಿನ ಜಿಲ್ಲಾ ಕೇಂದ್ರ ಮಡಿಕೇರಿ ನಗರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇವೆ ಸಲ್ಲಿಸಿದಂಥ ಲೋಕೇಶ್ ಅವರು ಅವರ ವೈಯಕ್ತಿಕ ಕಾರಣಗಳಿಂದಾಗಿ ಅವರು ಅವರ ಹುಟ್ಟೂರಿನ ಸಮೀಪ ಇರ್ತಕ್ಕಂಥ ಠಾಣೆಗೆ ವರ್ಗ ಆಗಿ ಹೋಗ್ತಿದ್ದಾರೆ. ಸಾರ್ವಜನಿಕವಾಗಿ ನಾಗರಿಕರು ಒಂದಷ್ಟು ಗುರುತಿಸುವಂಥ ಸೇವೆ ಮಾಡಿದರೆ ಅವರನ್ನು ಒಂದು ರೀತಿಯಲ್ಲಿ ನೆನೆಸ್ಕೊಳ್ಳೋದು ಈ ಕೊಡಗಿನ ಸಂಪ್ರದಾಯ ಮೊದಲಿಂದ ಬಂದಿರತಕ್ಕಂಥದ್ದು. ಅದೇ ರೀತಿಯಲ್ಲಿ ಲೋಕೇಶ್ ಅವರು 2023 ಅಕ್ಟೋಬರಿಂದ ಇಲ್ಲಿ ನಗರ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ಸಂದರ್ಭದಲ್ಲಿ ನಾವು ಅನೇಕ ಘಟನೆಗಳನ್ನ ನೋಡಿದ್ವಿ. ವಿಶ್ವವಿಖ್ಯಾತ ಅಂತ ಎರಡು ದಸರಾಗಳನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ರು. ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಕೂಡ ಬರಲಿಲ್ಲ. ಅದನ್ನು ನಾನು ಲೋಕೇಶ್ ಅವರು ಮತ್ತು ಈ ಮಡಿಕೇರಿ ನಗರ ಠಾಣೆಯ ಎಲ್ಲ ತಂಡದವರು ಕೂಡ ಅದರ ಶ್ರೇಯಸ್ಸನ್ನು ಒಪ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಕೊಡಗಿನ ಇತಿಹಾಸದಲ್ಲೇ ಒಂದು ದಿನದಲ್ಲಿ ಇಲ್ಲಿನ ಸ್ಥಳೀಯರು 50ರಿಂದ 60 ಸಾವಿರ ಜನ ಸೇರ್ತಕ್ಕಂಥದ್ದು ಬಹಳ ವಿಶೇಷವಾದದ್ದು. ಆದರೂ ಮೊನ್ನೆ ನಡೆದಂಥ ಒಂದು ರ್ಯಾಲಿನಲ್ಲಿ ಯಾವುದೇ ರೀತಿಯ ಒಂದು ಸಣ್ಣ ಅಹಿತಕರ ಘಟನೆ ನಡೀಲಿಕ್ಕೆ ಕೂಡ ಅಥವಾ ಅಭಾಸ ಆಗ್ಲಿಕ್ಕೆ ಕೂಡ ಅವಕಾಶನೇ ಇಲ್ಲ. ಅದೆಲ್ಲ ಇವರ ಲೋಕೇಶ್ ಅವರು ಮತ್ತು ಅವರ ತಂಡದವರ ಒಂದು ಏನು ಮುತುವರ್ಜಿಯಿಂದ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಜೊತೆಗೆ ತಾವು ಏನು ಲೋಕೇಶ್ ಅವರು ಇಲ್ಲಿ ಕೆಲಸ ಮಾಡಿದರೆ ಜನ ಸ್ನೇಹಿಯಾಗಿ, ಜನಪರವಾಗಿ ಅವರ ಕರ್ತವ್ಯ ನಿಷ್ಠೆಯನ್ನು ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ತಾವು ಎಲ್ಲಿ ಕೆಲಸ ಮಾಡಿದ್ರೆ ಅಲ್ಲೂ ಕೂಡ ಇದೇ ರೀತಿ ಕೆಲಸ ಮಾಡಿ ಅಲ್ಲಿನ ಜನರಿಂದ ಕೂಡ ಪ್ರಶಂಸೆಗೆ ಭಾಜನರಾಗುವಂಥ ಒಂದು ಭಾಗ್ಯ ನಮ್ಮ ಕಾವೇರಿ ತಾಯಿ ನೀಡಲಿ ಅಂತ ಹೇಳ್ಕೊಂಡು ತಮಗೆ ಧನ್ಯವಾದಗಳು ಹೇಳ್ಕೊಳ್ತೀವಿ. ನಿಮ್ಮ ಸೇವೆನ ಮತ್ತೆ ಕೂಡ ಬಯಸ್ತೀವಿ. ಪದೋನ್ನತಿ ಅಂದಮೇಲೆ ತಾವು ಇಲ್ಲಿಗೆ ಬನ್ನಿ ಅಂತ ನಾವು ಹಾರೈಸ್ತೀವಿ.